ಸಂಯುಕ್ತಾಕ್ಷರಗಳು. ಸಂಯುಕ್ತಾಕ್ಷರಗಳು ಎಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ, ವ್ಯಂಜನ ಅಂದರೆ ಕಾಯಿಂದ ಲಾವರೆಗೆ, ಅದಕ್ಕೆ ಒಂದು ಸ್ವರ ಸೇರಿ, ಸ್ವರ ಎಂದರೆ ಆ ಇಂದ ಔವರೆಗಿನ ಆಗುವ ಅಕ್ಷರವನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯುತ್ತೇವೆ. ಇವುಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರಗಳು ಹಾಗೂ ವಿಜಾತಿಯ ಸಂಯುಕ್ತಾಕ್ಷರಗಳೆಂದು ಎರಡು ವಿಧಗಳಿವೆ. ಸಜಾತಿಯ ಸಂಯುಕ್ತಾಕ್ಷರ ಒಂದೇ ಜಾತಿಯ ಎರಡು ವ್ಯಂಜನಗಳೊಂದಿಗೆ ಒಂದು ಸ್ವರ ಸೇರಿದಾಗ ಸಜಾತಿ ಸಂಯುಕ್ತಾಕ್ಷರ ಉಂಟಾಗುತ್ತದೆ. ಒಂದೇ ಜಾತಿಯ ಎರಡು ವ್ಯಂಜನಗಳೊಂದಿಗೆ, ವ್ಯಂಜನಗಳು ಅಂದರೆ ಕಾಯಿಂದ ಳವರೆಗೆ, ಸ್ವರ ಅಂದರೆ ಅ ಆ ಇ ಈ ಅದು ಔವರೆಗೆ. ಕ ಪ್ಲಸ್ ಎಕ್ಸಾಂಪಲ್ ವ್ಯಂಜನ ಅಂದರೆ ಕ, ಕ ಪ್ಲಸ್ ಆ ಬಂದು ಸ್ವರ ಆಗುತ್ತೆ, ಕ ಪ್ಲಸ್ ಅ ಕ. ಅದೇ ರೀತಿಯಾಗಿ ಸಜಾತಿಯ ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಉದಾಹರಣೆಗೆ ಅಮ್ಮ, ಅಣ್ಣ, ಕಲ್ಲು, ಮಣ್ಣು, ಕನ್ನಡ, ಸದ್ದು. ಇದು ಸೇಮ್ ಒತ್ತಕ್ಷರ ಇದೆ. ಈ ಸೇಮ್ ಒತ್ತಕ್ಷರ ಇದ್ದರೆ ನಾವು ಸಜಾತಿಯ ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ವಿಜಾತಿಯ ಸಂಯುಕ್ತಾಕ್ಷರಗಳು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿದಾಗ ವಿಜಾತಿಯ ಸಂಯುಕ್ತಾಕ್ಷರ ಉಂಟಾಗುತ್ತದೆ. ವಿಜಾತಿಯ ಸಂಯುಕ್ತಾಕ್ಷರ ಉಂಟಾಗುತ್ತದೆ. ಅಂದರೆ ಬೇರೆ ಬೇರೆ ಶಾಸ್ತ್ರ, ಸ್ತ್ರೀ, ಅಕ್ಷರ, ವಿದ್ಯೆ, ಕಷ್ಟ, ತ್ರಿಶೂಲ. ಇಲ್ಲಿ ಒತ್ತಕ್ಷರ ಡಿಫ್ರೆಂಟ್ ಆಗಿದೆ. ಸಾಗೆ ಥ ಮತ್ತು ರ ಒತ್ತಕ್ಷರ, ಸ್ತ್ರೀಗೆ ಥ ಮತ್ತು ರ ಒತ್ತಕ್ಷರ ಇದೆ. ಇಲ್ಲಿ ಮೇಲೆ ಸೇಮ್ ಒತ್ತಕ್ಷರ ಇದೆ.